ಜಗತ್ತಂದ್ರೆ ಯಾವುದು? ಯಾವುದು ಹೊಯ್ದಾಡ್ತಾ ಇರ್ತದ ಅದೇ ಜಗತ್ತು. ಹೊಯ್ದಾಡೋದೇ ಇದು. ನೀವೊಂದು ದೊಡ್ಡ ಹಡಗದಾಗ, ಸಣ್ಣ ಹಡಗದಾಗ ಕೂತ್ಕೊಂಡು, ಸಣ್ಣ ಹಡಗ ಹಿಂಗೆ ಹೊಯ್ದಾಡ್ತಿರ್ತಾವಲ್ಲ, ಅಂಥ ಹಡಗದಾಗ ಕೂಡ್ಕೊಂಡು ಕೂತ್ಕೊಂಡು ಅದು ಬಿರುಗಾಳಿ ಬಿಟ್ಟದ, ಹಡಗ ಹೊಯ್ದಾಡಕ್ ಹತ್ಯದ. ಅವ ಕೂತ್ಕೊಂಡು, ಪರಮಾತ್ಮನೇ ನಾನು ಎಲ್ಲಿ ಕೂತೇನಿ ಅದು ಹೊಯ್ದಾಡಬಾರದು ಅಂದ್ರೆ ಏನರ್ಥ? ನಾನು ಎಲ್ಲಿ ಕೂತೇನಲ್ಲ ಅದು ಹೊಯ್ದಾಡಬಾರ್ದು. ಅವ್ರು ಕೂತಲ್ಲಿ ಹೊಯ್ದಾಡ್ಲಿ, ನಾ ಕೂತಲ್ಲಿ ಹೊಯ್ದಾಡಬಾರ್ದು. ಎಷ್ಟು ಮಜಾ ಅದ. ಅವರು ಮುಳುಗಿ ಹೋಗ್ಲಿ, ನಾ ತೇಲಿರ್ಬೇಕು. ಅದೇ ಹಡಗ ಮರ್ತಾನ ಅಷ್ಟೆ. ಹಾಗ ಜಗತ್ನಾಗ ನನಗೆ ಒಳ್ಳೇದಾಗಲಿ ಇವ್ರಿಗೆ ಕೆಟ್ಟಾಗಲಿ ಅಂದ್ರೆ ಹಂಗೆ ಆಗೋದಿಲ್ಲ. ಯಾಕೆ? ಹಡಗ ಅದು ಒಂದೇ ಹಡಗ, ನಾನು ಅಲ್ಲೇ ನೀವು ಅಲ್ಲೇ ಎಲ್ಲರೂ ಅಲ್ಲೇ ಇರುವಾಗ ಒಬ್ಬರಿಗೆ ಒಂದು ಒಬ್ಬರಿಗೆ ಒಂದು ಹಂಗೆ ಆಗೋದಿಲ್ಲ. ನಮ್ಮ ತಲೆ ಹೆಂಗದ ಹಂಗೆ. ತಾಪ ಮಾಡ್ಕೊಂಡೇವಿ ತಾಪ ಆಗ್ತದ, ಸಮಾಧಾನ ಮಾಡ್ಕೊಂಡ್ರೆ ಸಮಾಧಾನ ಆಗ್ತದ. ಜಗತ್ತಿರೋದೇ ಹಾಗೆ, ಹೊಯ್ದಾಡೋ ಜಗತ್ತ ಇದೆ. ಜಮ್ಮ ಗಚ್ಚತೆ ಇತಿ ಜಗತ್. ಜಗತ್ತಂದ್ರೇನು? ಯಾವುದು ನಿರಂತರವಾಗಿ ಗಚ್ಚತೆ, ಸುಮ್ಮನೆ ಹೀಗೆ ಹೋಗ್ತಿರ್ತದೆ, ಚಲಿಸ್ತದೆ, ಕಂಪಿಸ್ತದೆ, ಅದೇ ಜಗತ್ತ. That which ever vibrates is in motion, ಅದು ಜಗತ್ತ. ಶಬ್ದ ಸಹಿತ ಹೆಂಗೆ ಕೊಟ್ಟಾರೆ ಸಂಸ್ಕೃತದಲ್ಲಿ? ಏನು ಶಬ್ದ? ಜಗತ್ತನ್ನುವ ಶಬ್ದದ ಅರ್ಥನೇ ಹೊಯ್ದಾಡೋದು, ಚಲಿಸೋದು. ಸತ್ಯ ದೇವ ಅನ್ನುವ ಶಬ್ದದ ಅರ್ಥವೇ ಹೊಯ್ದಾಡದೇ ಇರೋದು, ಪ್ರಶಾಂತವಾದದ್ದು ಇರೋದು. ಇಂಥ ಜಗತ್ತಿನಾಗ ಸ್ವಲ್ಪ ಹೊಯ್ದಾಟ ಇರೋದೇ, ಅಂಥದ್ರಾಗ ದೇವನ ಭಾನ ಇಟ್ಟುಕೊಂಡಿರೋದಕ್ಕೆ ಶ್ರದ್ಧಾ. ಈ ಶ್ರದ್ಧೆ ಸ್ವಲ್ಪ ಮುಂದೆ, ಇನ್ನೊಂದೇಟು ಮುಂದೆ ಹೋದರೆ ಈ ಶ್ರದ್ಧೆ ಭಕ್ತಿ ಮಾರ್ಗದ ಪ್ರಥಮ ಮೆಟ್ಟಿಲ. ಇದು ಮೊದಲೆಲ್ಲಿಂದ ಶುರುವಾಗೋದು? ಎಲ್ಲ ಏನೇ ಸಾಧನ ಜೀವನದಾಗ ಮಾಡಿದರೂ ಕೂಡ ಶ್ರದ್ಧೆಯಿಂದ ಶುರುವಾಗೋದು. ಶ್ರದ್ಧೆಯಿಂದಲೇ ಮುಂದೆ ಸಾಮರಸ್ಯ. ಈಗ ಶ್ರದ್ಧೆ ಇದ್ದರೆ ಮುಂದೆ ವಿಮುಕ್ತಿ. ಶ್ರದ್ಧೆ ಇದು ಮೊದಲನೇ ಹೆಜ್ಜೆ. ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕಾಗಿತ್ತು ಅಂದರೆ ಮೊಟ್ಟ ಮೊದಲ ಹೆಜ್ಜೆ ಅದು ಶ್ರದ್ಧಾ.
ಅದ ಇಷ್ಟ, ಇದು ಶ್ರದ್ಧಾ. ಆ ಬಳಿಕ ಎರಡನೇ ಹೆಜ್ಜೆ ಅದ ಶ್ರದ್ಧೆ ಸ್ವಲ್ಪ ಗಟ್ಟಿಗೊಂಡ್ರೆ ಅದು ನಿಷ್ಠೆ ಆಗ್ತದೆ. ಶ್ರದ್ಧಾನೇ ಸ್ವಲ್ಪ ಬಲಿತು ಅಂದರೆ ಅದಕ್ಕೆ ನಿಷ್ಠಾ ಅಂತ ಕರೀತೇವೆ. ನಿಷ್ಠಾ ಆಯಿತು ಅಂದರೆ ಏನಾಗ್ತದೆ? ದೇವರದಾನ ಅಂತ ಮೊದಲು ಸುಮ್ಮನೆ ಅಂದೇವಿ, ಸತ್ಯ ದೈವ ಇದಾನ, ಇಷ್ಟು ಶ್ರದ್ಧೆ ಬಲಿತು ಅಂದರೆ ಆ ಬಳಿಕ ಸತ್ಯ ದೇವನೇ ಹೆಚ್ಚು ಸತ್ಯ. ಅದೇ ಬಹಳ ಮಹತ್ವದ್ದು ಜೀವನದಲ್ಲಿ. ಜಗತ್ತ ಇದು ಆ ಬಳಿಕ ಅದಕ್ಕೆ ಹೆಚ್ಚು ಪ್ರಾಶಸ್ತ್ಯ, ಅದನ್ನು ಪ್ರೀತಿಸಕ್ಕೆ ಶುರು ಮಾಡ್ತೇವಲ್ಲ, ಅದೇ ನಿಷ್ಠಾ. ಇದಕ್ಕಿಂತ ಹೆಚ್ಚು ಅದನ್ನು ಪ್ರೀತಿಸಿದರೆ ನಿಷ್ಠೆ. ಅದ ಅಂತ ತಿಳ್ಕೊಂಡ್ರೆ ಶ್ರದ್ಧೆ. ಏನು ಸತ್ಯ ದೇವ ಇದಾನ ಅದನ್ನು ನಾವು ಸ್ವಲ್ಪ ಪ್ರೀತಿಸಕ್ಕೆ ಕಲ್ತ್ರೆ, ಅಂದ್ರೆ ಇದಕ್ಕಿಂತ ಹೆಚ್ಚು ಅದನ್ನು ಪ್ರೀತಿಸಿದೇವಿ ಅಂದರೆ ಹೆಚ್ಚು, ಜಗತ್ತಿನಿಗಿಂತಲೂ ಸ್ವಲ್ಪ ಒಂದು ಗುಂಜಿ ಹೆಚ್ಚು ಅದನ್ನು ಪ್ರೀತಿಸಿದರೆ ಅದಕ್ಕೆ ನಿಷ್ಠಾ. ಸ್ವಲ್ಪ ಅದಕ್ಕೆ ಹೆಚ್ಚು ಮಹತ್ವ ಕೊಟ್ಟೇವೆ. ಜೀವನದಲ್ಲಿ ಯಾವುದಕ್ಕಪ್ಪ ಹೆಚ್ಚು ಮಹತ್ವ? ಸತ್ಯಕ್ಕೆ, ದೇವನಿಗೆ ಹೆಚ್ಚು ಮಹತ್ವ ಕೊಟ್ಟೇವಿ. ಅದು ಬಹಳ ದೊಡ್ಡದು. ಆದ್ದರಿಂದ ಅದು ನಮ್ಮಲ್ಲಿರೋದರಿಂದ ಅದಕ್ಕೆ ಮಹತ್ವ. ಆ ಆ ಮಹತ್ವ ಏನು ಕೊಟ್ಟೇವಲ್ಲ ಅದ ನಿಷ್ಠಾ. ಇದಕ್ಕಿಂತಲೂ ಅದಕ್ಕೆ ಹೆಚ್ಚ, ಇದಕ್ಕಿಂತಲೂ ಅದಕ್ಕೆ ಹೆಚ್ಚ, ಹಿಂಗಂದೇವಿ. ಗುಡಿ ಮಹತ್ವದ್ದಲ್ಲ, ಗುಡಿಯಾಗಿನ ಮೂರ್ತಿ ಮಹತ್ವದ್ದು. ಮೂರ್ತಿ ಮಹತ್ವದ್ದಲ್ಲ, ಮೂರ್ತಿಯೊಳಗೆ ನಾವು ಭಾವಿಸಿಕೊಂಡಿರುವ ದೈವ ಮಹತ್ವದ್ದು. ನಮ್ಮ ಭಾವನೆಯ ದೈವ ಮಹತ್ವದ್ದಲ್ಲ, ಇರೋ ದೈವ ಮಹತ್ವದ್ದು. ಹಿಂಗೆ ಹೀಗೆ ಭಾವಿಸಿಕೊಂಡ್ರೆ ಇದು ನಿಷ್ಠಾ. ಅಲಗಾಡದಂಗೆ ಆಗಬೇಕಷ್ಟೆ, ಅದ ನಿಷ್ಠ. ನಮ್ಮದು ಶ್ರದ್ಧಾ ಶುರುವಾಗ್ತದೆ, ನಂಬಿಕೆ ಶುರುವಾಗ್ತದೆ. ಆ ಬಳಿಕ ಸ್ವಲ್ಪ ಕಾಲದ ನಂತರ ಹೊಯ್ದಾಡಕ್ಕೆ ಶುರುವಾಗ್ತದೆ, ಹೊಯ್ದಾಡಕ್ಕೆ ಶುರುವಾಗ್ತದೆ. ಏನು ಏನು ಎಲ್ಲದ ದೇವರು, ಏನು ಸತ್ಯ ಸತ್ಯ ಅಂದ್ರೆ ಏನು ಅಂತ ಯಾರೇ ಸುಮ್ಮನೆ ಅಕಸ್ಮಾತ್ ಅಂದ್ರು ಅಂದ್ರೆ ನಮ್ಮದು ಹೊಯ್ದಾಡಕ್ಕೆ ಶುರುವಾಗ್ತದೆ ಅನ್ನೋದಲ್ಲ. ಈಗ ಸದ್ಯ ಅಂತೇವಲ್ಲ, ಇದೇನು ಇದು ಜಾಗೃತಿ ಇಲ್ಲಪ್ಪ ದೇವರು, ಅಲ್ಲದ ಜಾಗೃತ ದೇವರು ಅಂತ. ಅಂದ್ರೆ ಇದು ಮಲ್ಕೊಂಡ ದೇವರು, ಅದು ಎದ್ದ ದೇವರು ಅಂತ. ಇಷ್ಟಂದ ಕೂಡ್ಲೇನೆ ನಮಗೆ ಹೆಂಗ ಅನಿಸ್ತದ, ಇದನ್ನು ಬಿಟ್ಟು ಅಲ್ಲಿಗೆ ಹೋಗಬೇಕನ್ಸಕ್ ಶುರುವಾಗ್ತದೆ. ಜಾಗೃತ ದೇವಕ್ಕೆ ಹೋಗ್ಬೇಕಲ್ಲ, ಇವ ಬರ್ತಾನಂತ ಅವ ಕುಂತಿರ್ತಾನೆ ಜಾಗೃತನಾಗಿ. ಬರ್ತಾನ ಮಹಾನುಭಾವ ಬರ್ತಾನ, ಬಹಳ ತಿಳ್ಕೊಂಡ ಮಹಾನುಭಾವ ಬರ್ತಾನ, ಇವನು ದರ್ಶನ ತಗೋಬೇಕಂತ ಅವ ಕೂತಿರಬೇಕು. ಹಂಗಾಗ್ತದೆ. ದೇವರು ಅಂದ್ರೆ ದೇವರು ದೇವರು ಅಂದ್ರೆ ಇಲ್ಲೂ ಅಷ್ಟೇ ಅಲ್ಲೂ ಅಷ್ಟೇ. ಸಣ್ಣ ಚಿತ್ರ ಬಾರದ್ರೆ ಸಣ್ಣ ದೇವರು, ದೊಡ್ಡ ಚಿತ್ರ ಬಾರದ್ರೆ ದೊಡ್ಡ ದೇವರೇನು ಹೇಳಿ? ಬಹಳ ಏನು ಬಡತನ ಇದಾಗ ದೇವರಿದ್ದ ಅಂದ್ರೆ ಬಡವ ದೇವರು, ಶ್ರೀಮಂತಿಕೆ ಇದ್ರೆ ಶ್ರೀಮಂತದ. ಹಿಂಗೆಲ್ಲಾದರೂ ಇದೆಯೇ? ಸಣ್ಣ ಗುಡಿ ಕಟ್ಟದ ಕೂಡಲೇ ದೇವರು ಸಣ್ಣವಾದ ನಮ್ಮ ದೇವರು. ದೊಡ್ಡದೊಂದು ಗುಡಿ ಕಟ್ಟಿದರೆ ಏನು ಗುಡಿ, ಏನು ಮಂದಿರ, ಅದು ಅಲ್ಲಿ ಹೋಗಬೇಕು. ನಿಜವಾದ ದೇವರಂದ್ರೆ ಅಲ್ಲಿರೋದು. ಅಲ್ಲೇನದ? ಗುಡಿ ದೊಡ್ಡದದ ಅಷ್ಟೆ. ಇಲ್ಲಿ ಮಹಾದೇವ, ಅಲ್ಲಿ ಮಹಾದೇವ, ಮಹಾದೇವ ಮಹಾದೇವನೇ ಎಲ್ಲಿದ್ದರ್ರಿ ಏನು? ಹೌದಲ್ಲ ಹೇಳಿ? ಮಹಾದೇವ ಒಂದು ಇಟ ಇದ್ದರೂ ಮಹಾದೇವನೇ. ಯಾಕೆ? ಅದು ಮೂರ್ತಿ ಮಹಾದೇವ ಅಲ್ಲ. ಮೂರ್ತಿ ನೋಡಿದಾಗ ಏನು ಭಾವಕ್ಕೆ ಬರ್ತದಲ್ಲ ಅದು ಮಹಾದೇವ, ಅದು ಮಹಾದೇವ. ಅದು ನಿಶ್ ಇದು ಹೊಯ್ದಾಡ್ತದಲ್ಲ, ಈ ಹೊಯ್ದಾಡೋದು ಯಾವಾಗ ನಿಲ್ತದ ಅದ ಅಂತನ್ನೋದು ಗಟ್ಟಿಗೊಳ್ತದ, ಅವಾಗ ಅದಕ್ಕೆ ನಿಷ್ಠಾ ಅಂತ ಕರೆದರು. ನಿಷ್ಠಾಭಕ್ತಿ ಅಂತ ಕರೀತಾರೆ. ಬೇಕು ಮನುಷ್ಯ. ನಮ್ಮ ದೇಶದಾಗ ಭಕ್ತಿ ಸಂತರು ಸಾವಿರ ಸಾವಿರ ಜನ, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಎಂಥ ಶ್ರೇಷ್ಠ ಭಕ್ತಿ ಶಾಸ್ತ್ರಜ್ಞರು ಭಕ್ತಿ ಕ್ಷೇತ್ರದಲ್ಲಿ ಪ್ರವೇಶ ಮಾಡಿದಂಥ ಮಹಾನುಭಾವರು ಈ ದೇಶದೊಳಗಾಗಿ ಹೋದರು. ಬಹಳ ದೊಡ್ಡವರು. ಸುಮ್ಮನೆ ಕಣ್ಣು ಬಿಟ್ರೆ ಅವರ ಕಣ್ಣಿನೊಳಗೆ ಆ ಪ್ರೇಮ ಹರಿತಿತ್ತು. ಒಂದು ಶಬ್ದ ನೋಡಿದರೆ ಶಬ್ದದ ಪ್ರತಿ ಶಬ್ದದ ಒಳಗೆಲ್ಲ ಒಂದು ಬಗೆಯ ಪ್ರೇಮ ಮೆತ್ತಿಕೊಂಡಿರ್ತದೆ. ಅಂಥ ಮಾತುಗಳನ್ನು ಆಡಿದರು. ಯಾಕೆ? ಪ್ರೀತಿಸಿದರಷ್ಟೇ. ಭಕ್ತಿ ಅಂದ್ರೆ ಏನಲ್ಲ, ದೇವನನ್ನು ಪ್ರೀತಿಸೋದಷ್ಟೇ, ಕೊಡೋದಲ್ಲ ತಗೊಳ್ಳೋದಲ್ಲ, ಪ್ರೀತಿಸೋದು. ಪ್ರೀತಿಸೋದಂದ್ರೆ ಮತ್ತೇನ್ರೆ ಮಾಡೋದಲ್ಲ. ಈಗ ಹೂವನ್ನು ಪ್ರೀತಿಸೋದು ಅಂದ್ರೆ ನೋಡಿ ಸಂತೋಷ ಪಡೋದಷ್ಟೆ. ನೋಡಿ ಸ ಕಿಶೆಗೆ ಹಾಕ್ಕೊಂಡಲ್ಲ, ನೋಡಿ ಸಂತೋಷ ಪಡೋದು. ನಮ್ಮದು ಹಂಗೆ ಆಗೋದಿಲ್ಲ. ಏನರೇ ನಾವು ಈಗ ಚಪ್ಪಲ್ ಪ್ರೀತಿಸ್ತೇವೆ ಅಂದರೆ ಯಾರದರೆ ಹಾಕೊಂಡು ನಮ್ಮ ಕಾಲ ಹಾಕದಾಗ ನಮ್ದು ಪ್ರೇಮ ಅಂತ ನಾವು ತಿಳ್ಕೊತೇವೆ. ಅವ್ರ ಕಾಲದಾಗ ಇರಬೇಕು, ನಮ್ಮಲ್ಲಿ ಪ್ರೇಮ ಇರಬೇಕು, ಅದಕ್ಕಂತಾರ ಪ್ರೇಮ ಅಂತ. ನಿಮ್ಮ ಕಾಲಲ್ಲಿ ಹಾಕಿದ್ದು ನೋಡಿ ನನಗೆ ಆನಂದ ಆಗ್ತದೆ ಅಂದರೆ ಆ ಜ್ಯೋತಿ ಜೊತೆಗಳನ್ನು ನಾನು ಪ್ರೀತಿಸಿದೇನಿ ಅಂತ ಅದರ ಅರ್ಥ. ನಿಮ್ಮನ್ನು ನೋಡಿ ಸುಮ್ಮನೆ ಆನಂದ ಆಗ್ತಿತ್ತು ಅಂದ್ರೆ ಅದು ನಿಮ್ಮನ್ನು ನೋಡಿ ಪ್ರೀತಿಸಿದೇನಿ ಅಂತ ಅದರ ಅರ್ಥ. ಆನಂದ ಅಷ್ಟೇ ಆಗೋದು. ಮತ್ತು ನಿಮ್ಮನ್ನು ಪ್ರೀತಿಸಿದೇನಿ ಇದರ ಅರ್ಥ ನಿಮ್ಮದೆಲ್ಲ ನಂದಾಗಬೇಕು ಅಂತ ಅಲ್ಲ. ಬರ್ಕೊಡ್ರಿ ಅಂದ್ರೆ ಹಂಗಲ್ಲ, ವಸ್ತು ವಸ್ತುವೇ. ಈಗ ಹಿಮದ ಬೆಟ್ಟಗಳನ್ನು ನಾವು ಪ್ರೀತಿಸ್ತೇವೆ ಅಂದ್ರೆ ಏನರ್ಥ? ಹಿಮಾಲಯ ಬೆಟ್ಟಗಳನ್ನು ಪ್ರೀತಿಸ್ತೇವೆ ಅಂದ್ರೆ ನಮ್ಮ ಮನ್ಯಾಗ ತಂದು ಹಾಕೋತೇವೇನು? ಅಥವಾ ಅದನ್ನು ನಮ್ಮ ಹೆಸರಲ್ಲೇ ಮಾಡ್ಕೋತೇವೇನು? ಇಲ್ಲ, ಹಿಮಾಲಯ ಬೆಟ್ಟವನ್ನು ನೋಡಿ, ಆ ಶಬ್ದ ಕೇಳಿ, ಅದರ ಬಗ್ಗೆ ಮಾತನಾಡಿ ನನಗೆ ಸಂತೋಷ ಆಗ್ತಿತ್ತು ಅಂದರೆ I am the lover of Himalayan mountains ಅಲ್ಲವೇನು? ಅದಕ್ಕೆ ಪ್ರೇಮ ಅಂತ ಕರೀತಾರೆ. ಹಂಗ ದೇವರನ್ನ ಪ್ರೀತಿಸೋದಂದ್ರೆ ದೇವರನ್ನ ಕಿಶೆಗೆ ಹಾಕ್ಕೊಳ್ಳೋದಲ್ಲ, ನಾ ಹೇಳ್ದಂಗೆ ದೇವರನ್ನ ಕೇಳಂಗ ಮಾಡೋದಲ್ಲ, ದೇವರನ್ನ ಮೈಯಾಗ ತರೋದಲ್ಲ, ಹೊರಗಿದ್ರಲ್ಲ ಮೈಯಾಗ ತರೋದು. ಹೇಳಿ, ಹೊರಗಿದ್ರೆ ಒಳಗೆ ಬರೋದಲ್ಲ, ಬಂತು ಬಂತಂತೇವೆ ನಾವು, ಎಲ್ಲಿದ ಬರ್ತದ? ಸೊನ್ನೆ ತಾವು ವಿಚಾರ ಮಾಡಿ. ನಾನು ಬರಬಾರ್ದು ಅನ್ನೋದಲ್ಲ, ಬಂದ್ರೆ ಬಹಳ ಚಲೋ, ಆದರೆ ಎಲ್ಲಿಂದ ಬರ್ತದಂತ ಪ್ರಶ್ನೆ ಅದ. ಈಗ ಅಂತೇವೇನೋ ಹೇಳಿ, ಏ ಬಯಲು ಬಂತು ಬಂತು ಬಯಲು ಬಂತು ಅಂತೇವೆ. ನಾವು ಇರಲ್ಲೇ ಬಯಲಿರ್ತದ, ಒಳಗೂ ಬಯಲಿರ್ತದ, ಹೊರಗೂ ಬಯಲಿರ್ತದ. ಬಯಲಂದ್ರೆ ದೇವರಂತ ಇಟ್ಕೊಳ್ಳಿ ಒಂದು ಕ್ಷಣ, ಅದು ಬರೋದು ಅಲ್ಲ ಹೋಗೋದು ಅಲ್ಲ, ಇರೋದು. ಅದನ್ನು ತಿಳ್ಕೋಬೇಕು, ಪ್ರೀತಿಸಬೇಕು. ಅಂದ್ರೆ ಆ ಶಬ್ದ ಕೇಳಿದರೆ, ಸತ್ಯದೇವ ಅಂತ ಶಬ್ದ ಕೇಳಿದ್ರೆ ಸಂತೋಷ ಆಗಬೇಕು ಅಷ್ಟೆ, ಸಂತೋಷ ಆಗಬೇಕು. ಈಗ ಆಗೋದಿಲ್ಲೇನು? ನಿಮ್ಮ ಮಕ್ಕಳ ಶಬ್ದ ನಿಮಗೆ ಕೇಳಿದ್ರೆ ಎಷ್ಟು ಆನಂದ ಆಗ್ತದೆ. ನಿಮ್ಮ ಮಕ್ಕಳ ಶಬ್ದ ಯಾರೇ, ಈಗ ನಾನೇ ಅದೇನಂತ ನೀವು ಕರ್ಕೊಂಡು ಬಂದಿರ್ತೀರಿ ಹುಡುಗರನ್ನ, ನಾನು ನಿನ್ನ ಹೆಸರು ಏನಪ್ಪ ಅಂತ ಕೇಳ್ತೀನಿ. ಅವ ಹೇಳ್ತಾನ ನನ್ನ ಹೆಸರು ರಾಮ ಅಂತ. ಏನು ಎಷ್ಟು ಚೆನ್ನಾಗ್ಯದ ರಾಮ ಅಂತನ್ನೋ ಶಬ್ದ ಅಂತ ನಾನು ಅಂದ್ರೆ ತಾಯಿ ತಂದೆಗಳಿಗೆ ಎಷ್ಟು ಸಂತೋಷ ಆಗ್ತದೆ, ಸಂತೋಷ ಆಗ್ತದೆ. ಬರೇ ಶಬ್ದ ನುಡಿದ್ರೆ ಸಂತೋಷ ಆಗ್ತದೆ. ಇಷ್ಟು ಸುಲಭ ಜಗತ್ತನ್ನು ಸಂತೋಷಗೊಳಿಸೋದು ಬಹಳ ಸುಲಭ. ಕೊಡೋದಲ್ಲ, ತಗೊಳ್ಳೋದಲ್ಲ, ಚಲೋ ಮಾತನಾಡೋದದ ಎಷ್ಟು ಆನಂದ ಆಗ್ತದೆ. ಬರೇ ಶಬ್ದ. ಹುಡುಗರ್ನೇನು ಇಲ್ಲೇ ಬಿಟ್ಟು ಹೋಗು, ನಾವು ಸನ್ಯಾಸಿ ಮಾಡ್ತೇವಂತೇವೇನು? ನಿಮ್ಮ ಮಕ್ಕಳು ನಿಮ್ಮ ಮನ್ಯಾಗ ಇರಲಿ, ಬಹಳ ಒಳ್ಳೆಯವದಾನ ಈ ಹುಡುಗ, ಎಷ್ಟು ಚಲೋ ಅವನಿಗೆ ಹೆಸರ ಇಟ್ಟಿರಿ, ಇಷ್ಟಂದ್ರೆ ಸಾಕು, ಅದನ್ನು ಜೀವನದ ತುಂಬ ಮರೆಯೋದಿಲ್ಲ. ಅದು ಎಷ್ಟು ಸಂತೋಷ ಕೊಡ್ತದೆ. ಕೇಳಿ ಸಂತೋಷ ಪಡೋದು, ಮಾತನಾಡಿ ಸಂತೋಷ ಪಡೋದು, ಅದನ್ನ ಭಾವಿಸಿಕೊಂಡು ಸಂತೋಷ ಪಡೋದು, ಏನನ್ನ? ದೇವನನ್ನ. ಅದೇ ಪ್ರೇಮ, ನಿಷ್ಠ, ಸಂತೋಷ ಪಡೋದು. ವಿಠಲ ಅಂದ ಕೂಡಲೇ ತುಕಾರಾಮ್ ಎಷ್ಟು ಆನಂದ ಆಗ್ತಿತ್ತು. ಹೆಂಡತಿ ಬೈದರೂ ಆನಂದ ಆಗ್ತಿತ್ತು, ಹೊಡೆದರೂ ಆನಂದ ಆಗ್ತಿತ್ತು. ಎಷ್ಟು ಮಜಾ ಅದು.
ಒಂದ್ಸಲ ನೀವು ನೀವು ಪ್ರ ಪ್ರಯೋಗ ಮಾಡ್ಬೋದು. ಹೊರಗಿನವ್ರು ಯಾರು ಹೊಡೆದ್ರ ಮಹತ್ವದ್ದಲ್ಲ, ಮನೆಯಾಗಿನವ್ರ ಕಡೆಯಿಂದ ನೀವು ಹೊಡೆಸಿಕೊಳ್ಳಿ, ವಿಠಲ ಅಂದ್ರೆ ದೇವರು ಯಾಕೆ ಬರೋದಿಲ್ಲ ಅಲ್ಲ? ಎಷ್ಟು ಮಜಾ ಅದು ತರಬೇತಿ. ಅದು ದೇವರು ಯಾಕೆ ಮಾಡಿದಾನ? ಇವ ಸರಿಯಾದ ದಾರಿಗೆ ಬರ್ಬೇಕಂತ ಹಂಗೆ ಮಾಡಿರ್ತಾನ. ತಗೋಬೇಕು. ಆ ರೀತಿ ತಗೊಂಡು ಬಿಟ್ರೆ ಮನೆಯೊಳಗೆ ವಿಠಲ ನಿಲ್ತಾನದ. ವಿಠಲ ಅಂದ್ರೆ ಮತ್ತೇನು ಪಂಢರಪುರ ಅಂತ ತಿಳ್ಕೊಬೇಡಿ. ವಿಠಲ ಅಂದ್ರೆ ವಿಷ್ಣು, ವಿಷ್ಣು ಅಂದ್ರೆ ವ್ಯಾಪಕ, ಅದೇ ಸತ್ಯ ಅಷ್ಟೇ. ಹಂಗೆ ಮಹಾದೇವ ಅಂದ್ರೆ ಮಹಾದೇವ, ಮಹಾನ್ನ ದೇವ, ಬಹಳ ದೊಡ್ಡದು ಅದು, ಬೆಳಕ, ಅದು ಮಹಾದೇವ. ಅದು ಹೀಗದ. ಅದನ್ನು ಕೇಳಿ ನೋಡಿ ಮಾಡಿ ಸಂತೋಷ ಪಡಬೇಕು ಮನುಷ್ಯ. ಹಾಗೆ ಮಹಾದೇವ ಅಂದ ಕ್ಷಣವೇ ಸಂತೋಷ ಆಗಬೇಕು, ದೇವ ಅಂದ ಕ್ಷಣವೇ ಸಂತೋಷ ಆಗಬೇಕು. ಅಲ್ಲೇ ಅದಕ್ಕೆ ಯಾವ ಹೆಸರಿಟ್ರೆ ಏನಾಯಿತು? ಸಂತೋಷ ಆಗಬೇಕು. ಅದಕ್ಕೆ ಭಾರತ ದೇಶದಾಗ ಸಹಸ್ರನಾಮ ಅಂತ ತಂದ್ರು. ಸಹಸ್ರನಾಮ ಅಂದ್ರೆ ನೀವು ಬೇಕಾದ ಕರ್ಕೊ ಅಂದ್ರು. ದೇವರಿಗೆ ಎಷ್ಟು ಶ ಸಾಧ್ಯದ ಎಲ್ಲ ಶಬ್ದ ಕೊಡು. ನಿನ್ನೆ ಆಗಲಿಲ್ಲ ಬಿಡಾಡಿ ಅಂತ ಅವರು. ನೀವು ಮತ್ತೊಂದು ಏನ್ರೆ ಕೊಡ್ಬೋದು, ಮತ್ತೇನ್ರೆ ಕೊಡ್ಬೋದು. ಕಾಮ ಭೀಮ ಜೀವ ದನದ ಒಡೆಯ ಅಂತ ಇನ್ನೊಬ್ಬ ಕೊಟ್ಟ. ನೀವು ಒಕ್ಕಲ ಮುದ್ದಯ್ಯ ಅಂತ ಒಬ್ಬಿದ್ದ ಶರಣ, ಅವ ಎಂಥ ಮಸ್ತ್ ಕೊಟ್ಟ. ದೇವ್ರ ಹೆಸರಿದು ಅವ ಕೊಟ್ಟಿದ್ದು. ಸುಮ್ಮನೆ ಅಂತೀನಿ ನೋಡಿ ಹೆಂಗದ. ಅವ ದೇವ್ರ ಹೆಸರು ಕೊಟ್ಟ. ಒಕ್ಕಲ ಮುದ್ದಯ್ಯ ಅಂತ ಬಹಳ ದೊಡ್ಡ ಅನುಭವಿ. ಆತ ಹೇಳ್ತಾನೆ, ನಮ್ಮ ದೇವ್ರ ಹೆಂಗದ? ಕಾಮ ಭೀಮ ಜೀವ ದನದ ಒಡೆಯ. ಎಷ್ಟು ಕಾಮ ಭೀಮ ಅನ್ನೋದೊಂದು ಎರಡು ದನ, ಅವನು ಎರಡು ಎತ್ತ. ಕಾಮ ಅಂತ ಹೆಸರಿಟ್ಟಿದ್ದ, ಅದಕ್ಕೊಂದು ಭೀಮ ಅಂತ ಹೆಸರಿಟ್ಟಿದ್ದ. ಅವಕ್ಕೆ ಜೀವದನ ಅಂತ ಹೆಸರು ಕೊಟ್ಟ. ದನ ಅವು. ಕಾಮ ಭೀಮ ಜೀವ ದನದ ಒಡೆಯ, ಈ ಎರಡು ಎತ್ತುಗಳು ಒಡೆಯ ಯಾರು? ದೇವರು ಅಂದ. ಎರಡಂದ್ರೆ ಯಾವ? ಇವ ಕಾಮ ಭೀಮ ಅಂದ್ರೆ ಯಾರು ಬೇಕಾದವರು, ನಾನು ನೀವು ಜೀವಗಳು. ಈ ಜೀವರ ಒಡೆಯ ಯಾವದಾನಲ್ಲ ಅವನೇ ದೇವರು. ಅವನು ಮಸ್ತ್ ಕೊಡಲಿಲ್ಲ. ಒಡೆಯ ಅಂದ್ರೇನು? ಮತ್ತು ಮಾಲೀಕ ಅಲ್ಲ, ಆಳವಲ್ಲ. ಒಡೆಯ ಅಂದ್ರೆ ರಕ್ಷಣಾ ಮಾಡವಷ್ಟೇ, ತಕರಾರ ಮಾಡಮಲ್ಲ, ಏನರೇ ಬೇಡಮಲ್ಲ. ಒಡೆಯ ಅಂದರೆ ಬೇಡ್ತಾನೇನು? ಒಡೆಯ ಅಂದರೆ ನಮ್ಮನ್ನು ಪ್ರೀತಿಸ್ತಾನೆ, ನಮ್ಮನ್ನು ಬೆಳೆಸ್ತಾನೆ, ಅವಂಗ ಒಡೆಯ.
ನಾವು ಸಣ್ಣವರಂತ ಅವ ಭಾವಿಸೋದಿಲ್ಲ, ನಮ್ಮನ್ನು ಬಹಳ ಪ್ರೀತಿಸ್ತಾನೆ. ಆದ್ದರಿಂದ ಜೀವಧನದ ಒಡೆಯ ಅವ ಹಂಗೆ ಕೊಟ್ಟ. ನೀವು ಒಂದು ಯಾವುದರೇ ಕೊಡ್ಬೋದು. ಈಗ ವಿಜ್ಞಾನಿಗಳು ಕೊಡ್ತಾರೆ, ದೇವರಿಗೆ ಅವರು ಶಬ್ದ ಕೊಡ್ತಾರೆ, ಭಾಳ ಚಲೋ ಶಬ್ದ ಕೊಡ್ತಾರೆ. ಏನಂತ? ಇಲ್ಲ ಅಂತ. ಎಷ್ಟು ಚಂದದ. ಇಲ್ಲಂದ್ರೆ ಹಿಂಗಿಲ್ಲ ಅಂತ. ಹಿಂಗಿಲ್ಲ ಹೆಂಗೆ ಈಗ ಹೆಂಗೆ ಕಾಣಿಸ್ತದ ನಮ್ಮ ಕಣ್ಣಿಗೆ, ಹಿಂಗಿಲ್ಲ. Nothing, nothing, none of the things that we find in this world, it is like none of the things. God is like none of the things, no one of the things that we see in this world, that we experience in this world. He, there is none of these things. ಅವನಲ್ಲಿ ಇವು ಯಾವ ಇಲ್ಲ, ಇದರಂಗವ ಇಲ್ಲ. ಅದಕ್ಕೆ ಅವರು ಏನು ಕರೆದರು? The beyond, the beyond, ಅಚ್ಚಿ ಕಡೆದು, ಅದರ ಆಚೆ ಕಡೆ ನಮ್ಮ ವಿಜ್ಞಾನ ಅಲ್ಲಿ ಹೋಗುವುದಿಲ್ಲ, ಅದರ ಆಚೆ ಕಡೆ ಅಂದರು. ಅವರು ಎಷ್ಟು ಚಂದ ಕೊಡ್ತಾರೆ. ಇನ್ನೊಬ್ಬರು ಕೊಟ್ಟರು, ಅವರೇ ವಿಜ್ಞಾನಿಗಳು, ಇಲ್ಲಿಮಿಟೇಬಲ್ ರಿಯಾಲಿಟಿ, ಅದಕ್ಕೆ ಮಿತಿ ಇಲ್ಲ, ಅದ ದೇವರು. ಇದನ್ನು ಕೊಟ್ಟವರು ಐನ್ಸ್ಟೈನ್, ಆಲ್ಬರ್ಟ್ ಐನ್ಸ್ಟೈನ್, ಭಾಳ ದೊಡ್ಡವ. ಆತ ದೇವರಿಗೇನು ಕರೆದ? Illimitable, you cannot limit it, illimitable, not limitable reality that exist by itself, in itself. ಯಾವುದು ತನ್ನಷ್ಟಕ್ಕೆ ತಾನ ಅದ, ಯಾವುದನ್ನು ಎದರಲ್ಲೂ ಬಂಧಿಸಲಿಕ್ಕಾಗುವುದಿಲ್ಲ, ಅದೇ ದೇವರು ಅಂತ ಐನ್ಸ್ಟೈನ್. ನಮ್ಮ ಭಾರತ ದೇಶದಾಗ ಕೆಲವರು ಅದಕ್ಕೆ ಅತ್ಯಂತ ಪ್ರಿಯವಾದ ವಸ್ತು ಇವರು ಅನುಭವಿಸ್ತಿದ್ರು, ಅದಕ್ಕೆ ಅವರು ಪ್ರಿಯ ಅಂತ ಕರೆದ್ರು. ಪರಮಾತ್ಮ ಹೆಂಗದಾನ? ಪ್ರಿಯ. ನೀರು ಹೆಂಗದ? ಅತ್ಯಂತ ಪ್ರಿಯ. ಹಾಗ ದೇವರು ಅತ್ಯಂತ ಪ್ರಿಯ. ಸುಮ್ಮನೆ ಅದಕ್ಕಾಗಿ ನೆನಪ ಮಾಡಿಕೊಳ್ಳೋದು, ಅದನ್ನು ಭಾವಿಸೋದು, ಅದನ್ನು ಅದನ್ನು ಶಬ್ದ ಬಳಸಿ ಅದನ್ನು ಕೊಂಡಾಡೋದು ಸುಮ್ಮನೆ ಸಂತೋಷಕ್ಕಾಗಿ. ಯಾಕೆ ಇವೆಲ್ಲ ಶಬ್ದ ಯಾಕೆ ಬಳಸೋದು? ಆನಂದಕ್ಕಾಗಿ ಬಳಸೋದಷ್ಟೇ. ದೇವರ ಗುಡಿ ಯಾಕೆ ಹೋಗೋದು? ಆನಂದಕ್ಕಾಗಿ ಹೋಗೋದು. ಅಥವಾ ಹೋಗದೇ ಇರೋದು ಅದಕ್ಕೆ ಆನಂದಕ್ಕಾಗಿ, ಇಲ್ಲೇ ಅದಾನ ದೇವರಂತ ಭಾವಿಸೋದು. ಅಥವಾ ನನ್ನೊಳಗೆ ಅದ್ಭುತವಾದಂಥ ಸತ್ಯ ತುಂಬ್ಯದಂತ ಧ್ಯಾನಿಸೋದು. ಯಾವುದಾದರೂ ಸರಿ ಪ್ರೀತಿಯಾಗಬೇಕು, ಅದು ಸಂತೋಷ ಕೊಡಬೇಕು ಮನುಷ್ಯಾಗ, ಅದಕ್ಕೆ ನಿಷ್ಠಾ.
ಆ ಬಳಿಕ ಮೂರನೇದ್ದು ಶ್ರದ್ಧಾ ಆಯಿತು, ನಿಷ್ಠಾ ಆಯಿತು. ಇವು ಹೆಜ್ಜೆಗಳು. ಶ್ರದ್ಧೆ ಬೆಳೆದು ಹೋಗೋ ಹೆಜ್ಜೆ ಯಾವ ಕಡೆ? ದೇವನ ಅನುಭವದತ್ತ ನಮ್ಮನ್ನು ಕರ್ಕೊಂಡು ಹೋಗುವಂಥ ಎರಡನೇ ಹೆಜ್ಜೆ. ಇನ್ನು ಮೂರನೇ ಹೆಜ್ಜೆ, ಮೂರನೇ ಹೆಜ್ಜೆ ಬಹಳ ಸುಂದರ. ಕಸ್ಯ ಸ್ವಿತ್ ಧನಂ, ಈಶಾವಾಸ್ಯ ಉಪನಿಷತ್. ಕಸ್ಯ ಸ್ವಿತ್ ಧನಂ, ಬಹಳ ಚಲೋ ಪ್ರಶ್ನೆ ಇದು. ಮನುಷ್ಯನೇ ಒಂದು ಪ್ರಶ್ನೆ ಕೇಳು, ಸುಮ್ಮನೆ ಕೇಳು. ಇದೇನು ನಿನ್ನ ಸುತ್ತ ಮುತ್ತ ಅದ, ಇದು ಯಾರ್ದು ಅಂತ ಕೇಳು. ಚಲೋ ಇಲ್ಲ ಪ್ರಶ್ನೆ? ಈ ಬಿಲ್ಡಿಂಗ್ ಯಾರ್ದು? ಸುಮ್ಮನೆ ಕೇಳು. ಈ ಬಿಲ್ಡಿಂಗ್ ಇಂಥದೊಂದು ಸಂಸ್ಥೆದು, ಆ ಸಂಸ್ಥಾ ಯಾರ್ದು? ಸುಮ್ಮನೆ ಕೇಳು ಅಷ್ಟು. ಯಾರ್ದಾಕಿರೋದು ಲೆಕ್ಕ ತಗೊಂಡು ನಮಗೇನು ಮಾಡೋದು? ಅದು ಯಾರ್ದು? ಅದು ಇಂಥವ್ರದು, ಅವರು ಯಾರವರು? ಹಿಂಗೆ ಸುಮ್ಮನೆ ಕೇಳ್ಕೋತ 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 ಹೋಗು. ಮುಂದೆ ಕೇಳ್ದಂಗೆ ಏನು ಉಳಿತದಲ್ಲ ಅದರದು ಇದು. ಯಾರು ಅದಾರ ಇದು ನಂದಂತ ಯಾರ? ಈಗ ನಾನು ಒಬ್ಬ ಲ್ಯಾಂಡ್ ಲಾರ್ಡ್ ಅಂತ ಇಟ್ಕೋರಿ, ಲ್ಯಾಂಡ್ ಇಲ್ಲ ಆದರೂ ಲಾರ್ಡ್ ಅಂತ ತಿಳ್ಕೊರಿ. ತಿಳ್ಕೊಳಕ್ಕೇನು ಹೋಗಿ ಅದು ಒಂದು ಹತ್ತು ಮಿನಿಟ ತಿಳ್ಕೊಳ್ಳದ ಅದೊಂದು ಬಳಕ ಸಾವಿರ ಎಕರೆ ಏನು ಲಕ್ಷ ಎಕರೆ ಏನು ಲ್ಯಾಂಡ್ ಲಾರ್ಡ್ ಅಂತ ತಿಳ್ಕೊಳ್ಳಿ. ಲ್ಯಾಂಡ್ ಲಾರ್ಡ್ ಅಂದ್ರೆ ಏನು? Land is there, I am the lord of it. ಹೌದಲ್ಲ? ಇಷ್ಟಾಯ್ತು. ನಾನು ಇರೋಕ್ಕಿಂತ ನಾನು ಇರೋಕ್ಕಿಂತ ಮೊದಲು ಯಾರು ಲಾರ್ಡು? ಹೌದಾ? ನಾ ಬರೋಕ್ಕಿಂತ ಮೊದಲು ಯಾರಿದ್ರು ಒಡೆಯರು? ಅದು ಯಾರ್ದು? ನಾನು ಈಗಂತೇನೆ ಇದು ನಂದು ಅಂತೇನೆ. ನಾನು ಇದನ್ನು ತಗೊಳ್ಳೋಕ್ಕಿಂತ ಮೊದಲ ಯಾರ್ದು? ನಾನು ವಾದ ಬಳಿಕ ಇದು ಯಾರ್ದು? ನಾನು ಬರೋಕ್ಕಿಂತ ಮುಂಚೆ ಯಾರ್ದು? ಈಗ ನಾ ತಿಳ್ಕೋತೀನಲ್ಲ ನಂದು ಅಂತ, ಇದನ್ನು ಸಮಾಜ ಒಪ್ಪದೇ ಇದ್ರೆ ಇದು ಯಾರ್ದು? ಯಾರ್ದು ಇದು? ಈ ಟೇಬಲ್ ಯಾರ್ದು? ನಂದಂತೂ ಅಲ್ಲ, ನಿಮ್ಮದೂ ಅಲ್ಲ, ಮತ್ತೆ ಯಾರ್ದು? ಒಬ್ರು ಯಾರೋ ಅಂತಾರೆ ಇದು ನಂದು ಅಂತ ಅಂತಾರೆ ಅಷ್ಟೇ. ಆದ್ರೆ ಅವ್ರ ಮಾತು ಅದು ಕೇಳೋದಿಲ್ಲ, ಅದು ತನ್ನ ರೀತಿಯಾಗ ತಾ ಇರ್ತದೆ. ಅದಂತದ ನೀ ಅನ್ಕೋ, ಆದ್ರೆ ನಾ ಏನು ನಿನ್ನವಲ್ಲ.
ಜಗತ್ತಿನ ಒಡೆಯರ್ ನಾವಂತಂತೇವಿ, ಈಗ ಮನಿ ಮಾಲೀಕರು ನಾವಂತೇವಿ. ಎಲ್ಲಿ ತಕ, ಎಲ್ಲಿವರೆಗೆ ಹೇಳಿ? ನಾನು ಮನಿ ಮಾಲೀಕ ಅಂತ ದೊಡ್ಡ ಮನೆ ಕಟ್ಟಿಕೊಂಡು ಅದ್ರಾಗ ಮಾಸ್ಟರ್ ಬೆಡ್ ಅಂತ ಬೆಡ್ ಇಲ್ಲ, ಮಾಸ್ಟರ್ ಬೆಡ್ರೂಮ್ ಅಂತ ಮಾಡಿ. ಮಾಸ್ಟರ್ ಬೆಡ್ರೂಮ್ ಅಂದ್ರೇನು? ದೊಡ್ಡದು ಬೆಡ್, ಬಹಳ ದೊಡ್ಡದು, ಬಹಳ ದೊಡ್ಡದು, ಅಷ್ಟು ಬೆಡ್ ಹಾಕಿದು ಮಾಸ್ಟರ್ ಬೆಡ್ರೂಮ್ ಅಂತ ಕರಿತೇವೆ. ಆ ಬಳಿಕ ಮಕ್ಕಳ ಲಗ್ನ ಆಗಿ ಅವ್ರು ಬಂದ್ರಂದ್ರೆ ನಾಲ್ಕು ಮಂದಿ, ವೆರ್ is master? ಮನ್ಯಾನವ್ರು ಹೇಳ್ತಾರ, ಇದ್ಯಾಕೆ ಇಲ್ರಿ ಮಕ್ಕಳು ಬಂದವ, ಹೊರಗೆ ಮಕ್ಕಳು ನಡ್ರಿ ಅಂತಾರೆ. ಇದ್ಯಾವ್ದಿದ ಮುಗೀತೋ. ಯಾವಾಗ ಹಿಂಗ ಅಕ್ಷತ ಹಾಕದೇವಿ, ಮಾಲೀಕ್ ಹೋದ. ಈಗ ಹುಡುಗರು ಹೇಳ್ತಾರೆ, ಇದು ನಮ್ಮನೆ, ಇದು ನಮ್ಮನೆ. ಇವ ಇಲ್ಲೇ ಕುಂತಿರ್ತಾನೆ, ಅವ್ರು ನಮ್ಮನೆ. ಇವ ಅಂತಾನ, ನಂದಂತೂ ಹೇಳವಲ್ರಲ್ಲ ಇವರು, ಯಾರ್ದು ಸುಮ್ಮನೆ ಪ್ರಶ್ನೆ ಕೇಳು ಅಂತ. ಹಿಂಗ ಎಲ್ಲದಕ್ಕೂ ಕೇಳ್ಕೋತ ಹೋಗು. ಈ ಭೂಮಿ ಯಾರ್ದು, ಈ ಜಗತ್ತು ಯಾರ್ದು, ಯಾರ್ದು ಇದು? ಹೀಗೆ ಕೇಳ್ಕೋತ ಕೇಳ್ಕೋತ ಹೋಗು, ಒಂದಂತೂ ಸ್ಪಷ್ಟ ಆಗ್ತದ. ಏನು? ಇದು ನಂದಂತೂ ಅಲ್ಲ. ಆಗೋದಿಲ್ಲ. ಯಾರ್ದಕ್ಕಿರೋದಕ್ಕೆ ಅದನ್ನು ಬಿಟ್ಟುಬಿಡಿ. ಒಂದು ಬಹಳ ಸ್ಪಷ್ಟದ, ಯಾವುದು? ಇದು ನಂದಂತೂ ಅಲ್ಲ. ಮತ್ತೆ ಹಿಂಗೆ ಹೇಳ್ಕೊ ತಿರುಗಾಡಬಾರ್ದು ಊರಾಗ, ಈ ಮನಿ ನಂದಂತೂ ಅಲ್ಲ ಹಿಂಗೆ ಅಂದ್ರೆ ಬಹಳ ಕಷ್ಟ ಆಗ್ತದ ಅದು. ವ್ಯವಹಾರಕ್ಕಾಗಿ ವ್ಯಾವಹಾರಿಕವಾಗಿ ಭಾಷೆ ಬಳಸೋದೇ ವಿನಃ ಪಾರಮಾರ್ಥಿಕವಾಗಿ ತಾತ್ವಿಕವಾಗಿ ಇದು ನಮ್ಮದು ಅಲ್ಲ. ಈಗ ಅನಿಸ್ತದಲ್ಲ, ಇದ ಮೂರನೇದ್ದು, ಮೂರನೇದ್ದು ಇದು ಶ್ರದ್ಧೆ ನಿಷ್ಠೆಯಾಗ್ತದೆ. ಮುಂದೆ ಮೂರನೇದಕ್ಕೆ ಹೋಗಿ ಅವಧಾನ, ಎಚ್ಚರಿರ್ಲಿ, ಇದು ಯಾರ್ದು, ಯಾರ್ದಿದೆಲ್ಲ ಸ್ವಲ್ಪ ವಿಚಾರ ಮಾಡು. ಕಸ್ಯ ಸ್ವಿತ್ ಧನಂ, ಯಾರ್ದಿದು? ಈಶಾವಾಸ್ಯಮಿದಂ ಸರ್ವಂ ಯತ್ ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀಥಾಃ ಮಾ ಗೃಧಃ ಇಲ್ಲಿ ಯಾವುದೇ ವಸ್ತುವಿನ ಮೇಲೆ ಕಣ್ಣು ಬಿಡಬೇಡ. ಕಸ್ಯ ಸ್ವಿಧನಂ, ಯಾರ್ದಿದು ವಿಚಾರ ಮಾಡು ಅಂದ್ರು. ಎಷ್ಟು ಚಲೋ ಮಾತು ಹೇಳಿದ್ರು. ಇದನ್ನು ಹೇಳಿದ್ದು ಐದು ಸಾವಿರ ವರ್ಷಗಳೇ. ಕಸ್ಯ ಸ್ವಿಧನಂ, ಹೇಳು ಯಾರ್ದಿದು, ಹಿಂಗೆ ವಿಚಾರ ಮಾಡು, ನಿನಗನಿಸ್ತದ ಇದು ನಂದು ಅಲ್ಲ. ನಿನ್ನ ಶರೀರ ಸಹಿತ ನಿಂದಲ್ಲ. ಯಾಕೆ? ನಿನ್ನ ಮಾತು ಅದು ಕೇಳುವುದಿಲ್ಲ. ಚಂದಾಗು ಒಂದು ಕೂಡಲೇ ಆಗ್ತದೇನು? ಈಗ ನಾವು ಪ್ರತಿ ದಿವಸ, ನಾವು ಮುಪ್ಪಿನವ್ರು ಆಗ್ಯಾವಲ್ಲ, ಪ್ರತಿ ದಿವಸ ಸ್ನಾನ ಮಾಡಾಗ ಅಂತೇವಿ, ನಾವು ಸ್ನಾನ ಮುಗಿದ ಕೂಡಲೇ ಚಂದ ಆಗಬೇಕು, ಇಪ್ಪತ್ತೈದರಂಗೆ ಆಗ್ಬೇಕು ಅಂತೇವಿ. ಹೋಗಿ ಕನ್ನಡಿ ನೋಡಿದ್ರೆ ಎಪ್ಪತ್ತೈದು ಆಗಿರ್ತದೆ. ನಮ್ಮ ಮಾತೇ ಕೇಳುವುದಿಲ್ಲ ಇದು. ಏನು ಮಾಡೋದು ಹೇಳಿ? ಯಾವುದು ನಮ್ಮ ಮಾತು ಕೇಳುವುದಿಲ್ಲ ಅದು ನಮ್ಮದು ಅಲ್ಲ. ಎಷ್ಟು ಸರಳಿಲ್ಲ. ಇದನ್ನು ತಿಳ್ಕೊಂಡ್ರೆ ನಾವು ಸತ್ಯಕ್ಕೆ ಮೂರು ಹೆಜ್ಜೆ ಸಮೀಪ ಆದೇವಿ. ಮೊದಲನೇದು ಯಾವುದು? ಶ್ರದ್ಧಾ. ಎರಡನೇದ್ದು ನಿಷ್ಠಾ. ಮೂರನೇದ್ದು ನಮ್ಮದಲ್ಲ, ಅವಧಾನ. ಎಚ್ಚರಿರ್ಲಿ, ಅನ್ಬೇಡ ಒಳಗೆ, ಹೊರಗೆ ಏನ್ರಿ ಅನ್ಕೊಳ್ಳಲ್ಲ, ಒಳಗೆ ಅನ್ಬೇಡ.